ನಾಯಕನಹಟ್ಟಿ ಜೀವಾಮೃತ ಕಿರುಚಿತ್ರ ಸಿನಿಮಾ ಯಶಸ್ವಿ ಆಗಲಿ ಎಂದು ಶ್ರೀ ಗುರು ತಿಪ್ಪೇರುದ್ರೇಸ್ವಾಮಿ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಗಂಗಾಧರಪ್ಪ ಶುಭ ಕೋರಿದರು. ಪಟ್ಟಣದ ಐತಿಹಾಸಿಕ ಮಧ್ಯ ಕರ್ನಾಟಕದ ಪವಾಡ ಪುರುಷ, ಮಾಡಿದಷ್ಟು ನೀಡಿ ಭಿಕ್ಷೆ ಎಂಬ ವಚನ ನುಡಿದಿರುವ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಒಳಮಠದ ಆವರಣದಲ್ಲಿ ಜೀವಾಮೃತ ಕಿರುಚಿತ್ರ ಸಿನಿಮಾ ಮುಹೂರ್ತಕ್ಕೆ ಚಾಲನೆ ನೀಡಿದರು. ಜೀವಾಮೃತ ಕಿರುಚಿತ್ರ ಸಿನಿಮಾ ಅದ್ಧೂರಿಯಾಗಿ ನಡೆಯಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುವೆ ಎಂದು ಭರವಸೆ ನೀಡಿದರು. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಒಳಮಠಕ್ಕೆ ಚಿತ್ರತಂಡ ಆಗಮಿಸಿ ದೇವಸ್ಥಾನದಲ್ಲಿ ಸಾಂಪ್ರದಾಯಿಕ ಪೂಜೆ ವಿಧಾನಗಳೊಂದಿಗೆ ನೆರವೇರಿತು. ಅನೇಕರು ಚಿತ್ರತಂಡಕ್ಕೆ ಶುಭ ಕೋರಿದರು. ಕಥಾನಾಯಕ ಸಾಹಿ ಕಿರಣ್ ಮಾತನಾಡಿ, ಜೀವಾಮೃತ ಕಿರುಚಿತ್ರ ಸಿನಿಮಾ ಯಾವಾಗಲೂ ಪ್ರೇಕ್ಷಕರ ಬೆಂಬಲ ಅವಶ್ಯಕತೆ ಇದೆ. ನೀವೆಲ್ಲರೂ ನಮಗೆ ಪ್ರೋತ್ಸಾಹ ಕೊಡಿ ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಕಥಾನಾಯಕ ಸಾಹಿ ಕಿರಣ್, ಕಥಾನಾಯಕಿ ಐಶ್ವರ್ಯ, ಡೈರೆಕ್ಟರ್ ಮಧು ಭೈರವ, ಜೂನಿಯರ್ ವಿಷ್ಣುವರ್ಧನ್, ಸೋಮು ಹಾಗೂ ಚಿತ್ರತಂಡ ಇನ್ನೂ ಇತರರು ಇದ್ರು. ವರದಿ ಹರೀಶ್ ನಾಯಕನಹಟ್ಟಿ.
ಗುರುಭ್ಯೋ ನಮಃ. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಒಳಮಠದ ಆವರಣದಲ್ಲಿ ಈ ದಿನ ತಮ್ಮ ಮಧುಹರ ಸಾರಥ್ಯದಲ್ಲಿ ಜೀವಾಮೃತ ಅನ್ನೋ ಕಿರುಚಿತ್ರವನ್ನು ಸಾಯಿ ಕಿರಣ್ ಅಂತ ನಾಯಕ ನಟರು ಮತ್ತು ಐಶ್ವರ್ಯ ಅಂತ ನಮ್ಮ ಕನ್ನಡತಿ ಅವರು ಕೂಡ ಈಗ ಹೀರೋಯಿನ್ ಆಗಿ ಪಾದಾರ್ಪಣೆ ಮಾಡ್ತಿದ್ದಾರೆ ಕಿರುಚಿತ್ರದೊಂದಿಗೆ. ಅವರ ಯಶಸ್ವಿ ಆಗಲಿ. ಈ ಶುಭ ರಥಸಪ್ತಮಿಯಂದೇ ಈ ಕಿರುಚಿತ್ರ ಉದ್ಘಾಟನೆ ಆಗ್ತಾ ಇದೆ. ಹಾಗಾಗಿ ಅವರಿಗೆ ದೇವರು ಯಶಸ್ಸು, ಐಶ್ವರ್ಯ ಮತ್ತು ಜಯಶೀಲರಾಗಲಿ ಅಂತ, ಈ ಕಿರುಚಿತ್ರ ಭರ್ಜರಿ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀವಿ. ದೇವರು ಎಲ್ಲರಿಗೂ ಅವ್ರ ತಂಡಕ್ಕೆ ಯಾವುದೇ ವಿಘ್ನ ಬರದಂತೆ ಮುನ್ನುಡಿಲಿ ಅಂತ ಕೇಳ್ಕೊಳ್ತೀವಿ.
ಮಾತಾಡಿ ಸರ್.
ನನ್ನ ಹೆಸರು ಐಶ್ವರ್ಯ.
ನಾನು ಈ ಜೀವಾಮೃತ ಎಂಬ
ಕಿರುಚಿತ್ರದಲ್ಲಿ ನಾಯಕ ನಟಿಯಾಗಿ
ನಾಯಕನಟ್ಟಿ ಸಮಸ್ತ ಗ್ರಾಮಕ್ಕೆ
ನಾಯಕ ನಟಿ.
ಸಮಸ್ತ ಗ್ರಾಮದಲ್ಲಿ ನಮ್ಮ ಚಿತ್ರವನ್ನು ಯಶಸ್ವಿ ಮಾಡಿಕೊಡಬೇಕೆಂದು
ಸ್ವಾಮಿ ಆಶೀರ್ವಾದವನ್ನು ಕೊಡಬೇಕು.
ಅಷ್ಟೇ ಹೇಳಿ.
ಅಷ್ಟೇ ಸಾಕು ಸಾಕು ಬಿಡು.
ವಿಡಿಯೋ.
ಪಂಚತತ್ವಾಧಿನಾಯಕ ಪಂಚಬ್ರಹ್ಮಾನೋಮಿ ಪಂಚಾಚಾರ್ಯಾಂಜಲಿಗ್ರು.
ಹಂಗೆ ರೀ. ದೇವ್ರ ಕಡೆ ನೋಡಿ, ದೇವ್ರ ಕಡೆ ನೋಡಿ. ಓಕೆ.
ಶತಮಾಹಾನಂ ಭವತಿ ಶತಾಯುಃ ಪುರುಷಶತರಾಯುಷ್ಯೇವೇಂದ್ರ ಪ್ರತಿಷ್ಠತೆ ಧನಂ
ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಈ ಕಡೆ ಕೈ ಎತ್ತಣ. ಹಂಗೆ ರೀ. ಒಂದು ಸೆಕೆಂಡ್, ಒಂದು ಸೆಕೆಂಡು. ಹಾಗೆ ರೀ, ಹಾಗೆ ರೀ. ಹಾಂ, ಕೊಡಿ. ಹಂಗೆ ರೀ, ಹಂಗೆ ರೀ, ಒಂದು ಸೆಕೆಂಡು. ಆಗೋಯ್ತು, ಆಗೋಯ್ತು ಗುರುಗಳೇ, ಆಗೋಯ್ತು, ಆಗೋಯ್ತು.
ನಿಧಾನ ಮಾಡ್ಸೋ ಕ್ಯಾಮ್ರಾನ. ಬಾಮ್ಮ. ಮುಂದೆ ತೆಗೆ ಮಂಜ.
ಬೆಳಗ್ಗೆ ಬೆಳಗ್ಗೆ ಇನ್ನೊಂದ್ಸಲ ಬೆಳಗ್ಗೆ ಕರ್ಪೂರ ಕ್ಯಾಮ್ರಾ ಹಿಂಗೆ ತೋರಿಸಿ. ಒಂದ್ಸಲ ಕ್ಯಾಮ್ರಾ ಹಿಂಗನ್ನಿ.
ಲೇ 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 ಲೇ.
ಒಳ್ಳೇದಾಗ್ಲಿ ಬಾಸ್. ಮಗು, ಒಳ್ಳೇದಾಗ್ಲಿ. ಅವ್ರು ಫೋಟೋ ತೆಗಿತಾರೆ. ಅದೇ ಮಧು, ಇಲ್ಲಿ ಬಂದ್ಬಿಡು. ಲಾಸ್ಟ್ ಲಾಸ್ಟ್ ಫೋಟೋ ತೆಗಿತಾರೆ. ಗುರುಗಳೇ, ಚೆನ್ನಾಗಿ ಬರ್ಲಿ ಎಲ್ಲ. ವಿಡಿಯೋ ಮಾಡ್ತಾ ಇದ್ದೀರಾ? ಮಗು, ನೀನೊಂದು ಎರಡು ತೆಗಿ.